ನಮಸ್ಕಾರ ಕರ್ನಾಟಕ. ರಾಜ್ಯ ಸರ್ಕಾರದಿಂದ ಯಾದಗಿರಿ ಮತ್ತು ಕಲಬುರಗಿ ಜನರಿಗೆ ಗುಡ್ ನ್ಯೂಸ್ ಬಂದಿದೆ. ಅಭಿವೃದ್ಧಿಗಾಗಿ ಹದಿನೈದು ನೂರ ಹದಿನೈದು ಕೋಟಿ ಹೂಡಿಕೆ ಮಾಡಲಿದೆ. ಯಾವ ಯೋಜನೆಗಳೆಂಬುದು ಡಿಟೇಲ್ ಆಗಿ ಹೇಳಲಿದ್ದೇವೆ. ಇನ್ನೊಂದು ಮುಖ್ಯವಾದ ಸುದ್ದಿ ಎಂದರೆ, ಬೆಂಗಳೂರು ಮತ್ತು ಬೀದರ್ ನಡುವೆ ವಿಶೇಷ ರೈಲು ಸಂಚಾರ ಆರಂಭವಾಗಲಿದೆ. ಇದು ಡಿಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಪ್ರಯಾಣಿಕರಿಗೆ ಇಲ್ಲಿದೊಂದು ಗುಡ್ ನ್ಯೂಸ್. ಬೆಂಗಳೂರು ಮತ್ತು ಬೀದರ್ ನಡುವೆ ವಿಶೇಷ ರೈಲು ಸಂಚಾರ ಆರಂಭವಾಗಿದೆ. ಹೌದು, ಪ್ರಯಾಣಿಕರಿಗೆ ರೈಲ್ವೆ ಇಲಾಖೆಯು ಗುಡ್ ನ್ಯೂಸ್ ನೀಡಿದ್ದು, ಇಂದಿನಿಂದ ಬೆಂಗಳೂರು ಮತ್ತು ಬೀದರ್ಗೆ ವಿಶೇಷ ರೈಲು ಸಂಚಾರ ಆರಂಭವಾಗಲಿದೆ. ಪ್ರಯಾಣಿಕರ ದಟ್ಟಣೆ ನಿಯಂತ್ರಣಕ್ಕಾಗಿ ಬೆಂಗಳೂರು ಹಾಗೂ ಬೀದರ್ ನಡುವೆ ವಾರಾಂತ್ಯ ಹೆಚ್ಚುವರಿ ರೈಲನ್ನು ಓಡಿಸಲು ರೈಲ್ವೆ ಇಲಾಖೆಯು ನಿರ್ಧರಿಸಿದೆ. ಇನ್ನು ಬೆಂಗಳೂರು ಹಾಗೂ ಬೀದರ್ ನಡುವೆ ಜೂನ್ ಹದಿನೈದರಿಂದಲೇ ತಿಂಗಳ ಅಂತ್ಯದ ಇಪ್ಪತ್ತೊಂಬತ್ತರವರೆಗೂ ವಿಶೇಷ ರೈಲುಗಳು ಸಂಚರಿಸಲಿವೆ. ರೈಲುಗಳ ಹೊಸ ಪಟ್ಟಿ ಹೀಗಿದೆ. ರೈಲು ಸಂಖ್ಯೆ ಜೀರೋ ಆರು ಐದು ಮೂರು ಒಂಬತ್ತು ಎಸ್ ಎಂ ವಿ ಟಿ, ಅಂದರೆ ಬೆಂಗಳೂರು ಬೀದರ್ ಎಕ್ಸ್ಪ್ರೆಸ್ ವಿಶೇಷ ರೈಲು ಜೂನ್ ಹದಿನೈದರಿಂದ ಇಪ್ಪತ್ತೊಂಬತ್ತರವರೆಗೆ ಪ್ರತಿ ಶುಕ್ರವಾರ ಮತ್ತು ಭಾನುವಾರ ಸಂಚರಿಸುತ್ತದೆ. ಇದು ಒಟ್ಟು ಐದು ಬಾರಿ ಸಂಚರಿಸಲಿದೆ. ಇನ್ನು ರೈಲು ಸಂಖ್ಯೆ ಜೀರೋ ಆರು ಐದು ನಾಲ್ಕು ಸೊನ್ನೆ, ಅಂದರೆ ಬೀದರ್ S M V T Bengaluru express ವಿಶೇಷ ರೈಲು ಜೂನ್ ಹದಿನಾರರಿಂದ ಮೂವತ್ತರವರೆಗೆ, ಅಂದರೆ ಪ್ರತಿ ಶನಿವಾರ ಮತ್ತು ಸೋಮವಾರ ಸಂಚರಿಸುತ್ತದೆ. ಇದು ಕೂಡ ಐದು ಬಾರಿ ಸಂಚಾರ ಮಾಡಲಿದೆ. ಇನ್ನು ರೈಲು ಸಂಖ್ಯೆ ಜೀರೋ ಆರು ಐದು ಮೂರು ಒಂಬತ್ತು, ಅಂದರೆ ಬೆಂಗಳೂರು ಬೀದರ್ ಎಕ್ಸ್ಪ್ರೆಸ್ ವಿಶೇಷ ರೈಲು ಬೆಂಗಳೂರಿನಿಂದ ರಾತ್ರಿ ಒಂಬತ್ತು ಹದಿನೈದಕ್ಕೆ ಹೊರಡುತ್ತದೆ. ಮರುದಿನ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಬೀದರ್ ತಲುಪುತ್ತದೆ ಎಂದು ಪ್ರಕಟಣೆಯಲ್ಲಿ ದಕ್ಷಿಣ ರೈಲು ವಿಭಾಗವು ತಿಳಿಸಿದೆ. ಇನ್ನು ರೈಲು ಸಂಖ್ಯೆ ಜೀರೋ ಆರು ಐದು ನಾಲ್ಕು ಸೊನ್ನೆ, ಅಂದರೆ ಬೀದರ್ ಬೆಂಗಳೂರು ಎಕ್ಸ್ಪ್ರೆಸ್ ವಿಶೇಷ ರೈಲು ಬೀದರ್ನಿಂದ ರಾತ್ರಿ ಒಂದು ಗಂಟೆಗೆ ಹೊರಡುತ್ತದೆ. ಮರುದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ಬೆಂಗಳೂರು ತಲುಪುತ್ತದೆ. ಈ ರೈಲುಗಳು ಯಲಹಂಕ, ಹಿಂದೂಪುರ್, ಧರ್ಮಾವರಂ, ಅನಂತಪುರ್, ಗುಂತ್ಕಲ್, ಆದೋನಿ, ಮಂತ್ರಾಲಯಂ ರಸ್ತೆ, ರಾಯಚೂರು, ಕೃಷ್ಣ, ಯಾದಗಿರಿ, ವಾಡಿ, ಶಹಾಬಾದ್, ಕಲಬುರಗಿ ಮತ್ತು ಹುಮ್ನಾಬಾದ್ನಲ್ಲಿ ನಿಲುಗಡೆಯಾಗಲಿವೆ. ಇನ್ನು ಎರಡೂ ದಿಕ್ಕುಗಳಲ್ಲಿ ಈ ನಿಲ್ದಾಣಗಳಲ್ಲಿ ರೈಲು ನಿಲ್ಲುತ್ತದೆ. ಹಾಗೂ ರೈಲು ಸಂಖ್ಯೆ ಜೀರೋ ಆರು ಐದು ಮೂರು ಒಂಬತ್ತು ಮತ್ತು ರೈಲು ಸಂಖ್ಯೆ ಜೀರೋ ಆರು ಐದು ನಾಲ್ಕು ಸೊನ್ನೆ ಎರಡೂ ಪ್ರಾರಂಭಿಕ ನಿಲ್ದಾಣಗಳಿಂದ ತಲಾ ಐದು ಟ್ರಿಪ್ಗಳನ್ನು ನಿರ್ವಹಿಸಲಿವೆ. ಇನ್ನು ಪ್ರಯಾಣಿಕರು ಈ ವಿಶೇಷ ರೈಲುಗಳ ಸೌಲಭ್ಯವನ್ನು ಬಳಸಿಕೊಳ್ಳಲು ರೈಲ್ವೆ ಇಲಾಖೆಯು ಹೇಳಿದೆ.
ಇನ್ನೊಂದು ಪ್ರಮುಖವಾದ ಸುದ್ದಿ ನೋಡೋಣ. ಯಾದಗಿರಿ ಮತ್ತು ಕಲಬುರಗಿಗೆ ರಾಜ್ಯ ಸರ್ಕಾರದಿಂದ ಗುಡ್ ನ್ಯೂಸ್ ಬಂದಿದೆ. ಹೌದು, ಅಭಿವೃದ್ಧಿಗಾಗಿ ಹದಿನೈದು ನೂರ ಹದಿನೈದು ಕೋಟಿ ಹೂಡಿಕೆ ಮಾಡಲಿದೆ. ಯಾದಗಿರಿ ಜಿಲ್ಲೆ ಅಭಿವೃದ್ಧಿಗೆ ಕರ್ನಾಟಕ ಸರ್ಕಾರದಿಂದ ಅನುದಾನದ ಹೊಳೆಯು ಹರಿದಿದೆ. ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರವು ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಯಾದಗಿರಿಗೆ ಘೋಷಣೆ ಮಾಡಿದ್ದ ಆಯವ್ಯಯವನ್ನು ಸತ್ಯ ಮಾಡುವ ಅನುದಾನವು ಘೋಷಿಸಿದೆ. ಅಂದರೆ ಯಾದಗಿರಿ ಅಭಿವೃದ್ಧಿಗೆ ಮೌಲ್ಯಮಾಪನೀಯ ಹೆಜ್ಜೆಗಳನ್ನು ಇಟ್ಟಿದೆ. ಅಷ್ಟೇ ಅಲ್ಲದೆ ವೈದ್ಯಕೀಯ ಶಿಕ್ಷಣದಿಂದ ಹಿಡಿದು ತಂತ್ರಜ್ಞಾನ ವಿಸ್ತರಣೆವರೆಗೆ, ಮಕ್ಕಳ ಆರೋಗ್ಯದಿಂದ ಹಿಡಿದು ಕೈಗಾರಿಕಾ ವೇದಿಕೆಗಳವರೆಗೆ ಹಲವು ಯೋಜನೆಗಳನ್ನು ಘೋಷಿಸಿದ್ದು, ಇದು ರಾಜ್ಯದ ಉತ್ತರ ಭಾಗದ ಅಭಿವೃದ್ಧಿಗೆ ನಾಂದಿ ಹಾಡಲಿದೆಂದು ಹೇಳಲಾಗಿದೆ. ಇನ್ನು ಯಾವ ಯೋಜನೆಗೆ ಎಷ್ಟು ಅನುದಾನ ಘೋಷಣೆಯಾಗಿದೆ ಎಂದು ನಾವು ಈಗ ನೋಡೋಣ. ಮೊದಲಿಗೆ ಆರೋಗ್ಯ ಕ್ಷೇತ್ರಕ್ಕೆ ಎಂಟುನೂರ ಎಪ್ಪತ್ತ್ಮೂರು ಕೋಟಿ ಬಂಡವಾಳ ಹೂಡಿಕೆ ಮಾಡಲಾಗಿದೆ. ಹೌದು, ತಾಯಿ ಮತ್ತು ಶಿಶು ಆರೋಗ್ಯ ಸೇವೆಗಳನ್ನು ಸುಧಾರಿಸಲು ರಾಜ್ಯಾದ್ಯಂತ ಹೊಸ ಆರೋಗ್ಯ ಕೇಂದ್ರಗಳು ಹಾಗೂ ವಿಶೇಷ ಶಿಶುಪಾಲನಾ ಘಟಕಗಳ ಸ್ಥಾಪನೆಗೆ ಎಂಟುನೂರ ಎಪ್ಪತ್ತ ಮೂರು ಕೋಟಿ ಅನುದಾನ ನೀಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಇದರ ಭಾಗವಾಗಿ ಐದು ಸಾವಿರ ಎರಡುನೂರ ಅರವತ್ತೇಳು ಶಿಶುಪಾಲನಾ ಹಾಸಿಗೆಗಳನ್ನು ನಿರ್ಮಿಸಲಾಗುವುದು ಎಂದು ಹೇಳಲಾಗುತ್ತಿದೆ. ಇನ್ನು ವೈದ್ಯಕೀಯ ಶಿಕ್ಷಣಕ್ಕೆ ಬೃಹತ್ ಬಂಡವಾಳ ಮಾಡಲಿದೆ. ಯಾದಗಿರಿ ಸರ್ಕಾರಿ ವೈದ್ಯಕೀಯ ಕಾಲೇಜಿಗೆ ನಾಲ್ಕುನೂರ ಅರವತ್ತ್ಮೂರು ಕೋಟಿ ಮಂಜೂರಾಗಿದೆ. ಈ ಅನುದಾನದ ಮೂಲಕ ಹೊಸ ಸಂಶೋಧನಾ ವಿಭಾಗ, ಬೋಧನಾ ಆಸ್ಪತ್ರೆ, ಮಕ್ಕಳ ಆರೋಗ್ಯ ಘಟಕಗಳು, ನರ್ಸಿಂಗ್ ಕಾಲೇಜು ಮತ್ತು ಗರ್ಭಿಣಿಯರಿಗೆ ವಿಶೇಷ ಶಯನಗೃಹ ನಿರ್ಮಿಸಲಾಗುವುದೆಂದು ಹೇಳಲಾಗುತ್ತಿದೆ. ಇನ್ನು ಉನ್ನತ ಶಿಕ್ಷಣ ಮತ್ತು ಸಂಶೋಧನೆಗೆ ಪ್ರೋತ್ಸಾಹ ಕೂಡ ನೀಡಲಾಗುತ್ತಿದೆ. ಹೌದು, ರಾಜ್ಯದ ಮೂವತ್ತೆಂಟು ವಿಜ್ಞಾನ ಶಾಲೆಗಳಿಗೆ ಪುನರ್ ಅಭಿವೃದ್ಧಿ ಹಾಗೂ ಏಳ್ನೂರ ಎಂಬತ್ತಾರು ನೂತನ ಕ್ಯಾಂಪಸ್ಗಳಿಗೆ ಒಟ್ಟು ಹನ್ನೊಂದು ನೂರು ಕೋಟಿ ಅನುದಾನವನ್ನು ಘೋಷಿಸಲಾಗಿದೆ. ಈ ಮೂಲಕ ವಿದ್ಯಾಭ್ಯಾಸದ ಗುಣಮಟ್ಟವನ್ನು ಸುಧಾರಿಸಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಲಾಭ ನೀಡಲಾಗುವುದೆಂದು ಹೇಳಲಾಗುತ್ತಿದೆ. ಇನ್ನು ಮಹಿಳೆಯರ ಆರೋಗ್ಯದ ರಕ್ಷಣೆಗಾಗಿ ಎಚ್ ಪಿ ವಿ ಲಸಿಕೆ ಯೋಜನೆ ಮಾಡಲು ಪ್ರಾರಂಭಿಸಿದೆ. ಕನ್ನಡದಲ್ಲಿ ಮೊದಲ ಬಾರಿಗೆ ಹದಿನಾಲ್ಕು ವರ್ಷದ ಬಾಲಕರಿಗೆ ಸರ್ವೈಕಲ್ ಕ್ಯಾನ್ಸರ್ ವಿರುದ್ಧದ ಎಚ್ ಪಿ ವಿ ಲಸಿಕೆ ನೀಡುವ ಯೋಜನೆ ಜಾರಿಗೆ ಬರುತ್ತಿದ್ದು, ಈ ಯೋಜನೆಗೆ ಒಟ್ಟು ಒಂಬತ್ತು ಕೋಟಿ ಅನುದಾನವನ್ನು ಸರ್ಕಾರವು ಮೀಸಲಿಟ್ಟಿದೆ. ಇದರಡಿ ಇಪ್ಪತ್ತು ಜಿಲ್ಲೆಗಳಲ್ಲಿ ಸುಮಾರು ಸುಮಾರು ಲಕ್ಷಾಂತರ ಬಾಲಕರಿಗೆ ಲಾಭವಾಗಲಿದೆ. ಇನ್ನು ಕಲಬುರಗಿಗೆ ಉಚಿತ ಭೂಮಿ ಆಧಾರಿತ ತಂತ್ರಜ್ಞಾನ ಕೇಂದ್ರ ಆರಂಭವಾಗಲಿದೆ ಎಂದು ಹೇಳಲಾಗುತ್ತಿದೆ. ಹೌದು, ಕಲಬುರಗಿಯಲ್ಲಿ ಉಚಿತ ಭೂಮಿಯ ಮೇಲೆ ತಂತ್ರಜ್ಞಾನ ಕೇಂದ್ರ ಸ್ಥಾಪನೆಗೆ ಹತ್ತು ಕೋಟಿ ಮೀಸಲಾಗಿದ್ದು, ಇದರಿಂದ ಸ್ಥಳೀಯ ಯುವಕರಿಗೆ ಉದ್ಯೋಗಾಭಿವೃದ್ಧಿಗೆ ಸಹಾಯವಾಗಲಿದೆ.
ಇನ್ನು ಜೊತೆಗೆ ಕೈಗಾರಿಕಾ ಕ್ರಾಂತಿ ನಾಲ್ಕು ನ ಜ್ಞಾನ ಕೇಂದ್ರ ರೂಪದಲ್ಲಿ ಪ್ರಯೋಗಾಲಯಗಳು ಕೂಡ ಸ್ಥಾಪನೆಯಾಗಲಿವೆ ಎಂದು ಹೇಳಲಾಗುತ್ತಿದೆ. ಇನ್ನು ಕೈಗಾರಿಕಾ ಉದ್ಯಮಕ್ಕೆ ಪೂರಕವಾದ ಬೂದು ಸುತ್ತಣೆ. ಹೌದು, ಕಲಬುರಗಿಯಲ್ಲಿ ಡ್ರೈ ಫಾರ್ಮುಲೇಷನ್ ಫಾರ್ಮಾ ಪ್ಲಾಂಟ್ ಸ್ಥಾಪನೆಗೆ ಐವತ್ತು ಕೋಟಿ ಅನುದಾನ ನೀಡಲಾಗಿದ್ದು, ದ್ರವ ಔಷಧಿ ಉತ್ಪಾದನೆಯಲ್ಲಿ ಈ ಭಾಗ ಭಾರತದಲ್ಲಿ ಪ್ರಮುಖ ಸ್ಥಾನ ಪಡೆಯುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಜೊತೆಗೆ ಪ್ಲಗ್ ಆ್ಯಂಡ್ ಪ್ಲೇ ಕೈಗಾರಿಕಾ ಘಟಕಗಳ ಸ್ಥಾಪನೆ ಕೂಡ ಕೈಗೊಳ್ಳಲಾಗುತ್ತಿದೆ ಎಂದು ಸರ್ಕಾರವು ಹೇಳಿದೆ. ಇನ್ನು ಯುವಕ ಯುವತಿಯರ ಕೌಶಲ್ಯ ಅಭಿವೃದ್ಧಿಗೆ ಕ್ರೀಡಾ ಶಾಲೆ ಆರಂಭವಾಗಲಿದೆ ಎಂದು ಹೇಳಲಾಗುತ್ತಿದೆ. ಹೌದು, ಖಾನಾಪುರದಲ್ಲಿ ಹತ್ತು ಕೋಟಿ ವೆಚ್ಚದ ಹೊಸ ಕ್ರೀಡಾ ಶಾಲೆ ಸ್ಥಾಪನೆಯು ಜಿಲ್ಲೆಯ ಕ್ರೀಡಾ ಅಭಿವೃದ್ಧಿಗೆ ಹೊಸ ಗತಿಯನ್ನು ನೀಡಲಿದೆ ಎಂದು ಹೇಳಲಾಗುತ್ತಿದೆ. ಈ ಭಾಗದ ಪ್ರತಿಭಾವಂತ ಯುವಕರು ಕ್ರೀಡಾ ವೃತ್ತಿಪಥದಲ್ಲಿ ಮುನ್ನಡೆಯಲು ಅನುಕೂಲವಾಗಲಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಈ ಬಜೆಟ್ನಲ್ಲಿ ಘೋಷಣೆಯಾದ ಯೋಜನೆಗಳು ಉತ್ತಮ ಆರೋಗ್ಯ ಸೇವೆ, ಸಮಾನ ಶಿಕ್ಷಣ ಅವಕಾಶ, ಸ್ಥಳೀಯ ಉದ್ಯೋಗ ನಿರ್ಮಾಣ ಮತ್ತು ಕೈಗಾರಿಕಾ ವಿಸ್ತರಣೆಗೆ ದಾರಿ ತೋರುತ್ತಿವೆ ಎಂದು ಹೇಳಲಾಗುತ್ತಿದೆ. ಒಟ್ಟಲ್ಲಿ ಕಲಬುರಗಿ ಮತ್ತು ಯಾದಗಿರಿಗೆ ನೀಡಲಾದ ವಿಶೇಷ ಒತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ಉತ್ತರ ಕರ್ನಾಟಕದ ಅಭಿವೃದ್ಧಿ ದೃಷ್ಟಿಕೋನವನ್ನು ಸ್ಪಷ್ಟಪಡಿಸುತ್ತದೆ. ಇನ್ನು ಗ್ಯಾರಂಟಿ ಬಜೆಟ್ ಎಂಬ ಹೆಸರನ್ನು ಸಾರ್ಥಕಗೊಳಿಸುವ ಉದ್ದೇಶ ಈ ಯೋಜನೆಗಳ ಮೂಲಕ ಉತ್ಸಾಹವಾಗಿದೆ ಎಂದು ಹೇಳಲಾಗುತ್ತಿದೆ. ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್.